ಹಾಯ್ ಸ್ನೇಹಿತರೆ, ಎಲ್ಲರೂ ನಮಸ್ಕಾರ. ಸೂಪರ್ ಅಕಾಡೆಮಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಈ ಮೂರು ಸಾವಿರದ ಅರವತ್ನಾಲ್ಕು ಹುದ್ದೆಗಳ C R D R ಪರೀಕ್ಷೆಯಲ್ಲಿ ಯಾರ ಅಂಕ ಕಡಿಮೆ ಬಂದಿದೆ ಅವರು ಮಾತ್ರ ಈ ವಿಡಿಯೋನ ನೋಡಿ ಮುಂದೆ ಏನು ಓದಬೇಕು, ಹೇಗೆ ಓದಬೇಕು ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ನೋಡಿ ಸ್ನೇಹಿತರೆ, ಈ ಡಿ ಆರ್ ಪರೀಕ್ಷೆಯಲ್ಲಿ ನಮ್ಮ ಚಾನಲ್ನಿಂದ ಐವತ್ತಕ್ಕಿಂತ ಅಧಿಕ ಪ್ರಶ್ನೆಗಳು ಬಂದಿದ್ದಾವೆ. ಯಾವ ವಿಡಿಯೋದಿಂದ ಯಾವ ಪ್ರಶ್ನೆ ಬಂದಿದೆ ಅನ್ನೋದು ನಾಳೆ ವಿಡಿಯೋ ಬರ್ತಕ್ಕಂಥದ್ದು. ಆದ್ದರಿಂದ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಾಟ್ಸಾಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಿಗೆ ಜಾಯ್ನ್ ಆಗಿಲ್ಲ ಅಂದರೆ ಜಾಯ್ನ್ ಆಗಿ ಸ್ನೇಹಿತರೆ, ಅಲ್ಲಿ ಪ್ರಚಲಿತ ಘಟನೆಗಳ ಒಂದು ಪಿ ಡಿ ಎಫ್ ಸಿಗ್ತಕ್ಕಂಥದ್ದು. ಎಷ್ಟು ಮಾರ್ಕ್ಸ್ ಕಡಿಮೆ ಬಂದವರು ನೋಡಿ, ಯಾಕೆ ನನಗೆ ಅಂಕ ಕಡಿಮೆ ಬಂದಿದೆ ಅಂತಕ್ಕಂಥದ್ದನ್ನು ನೀವು ಮೊದಲನೇದಾಗಿ ನೋಡ್ಕೋಬೇಕಾಗ್ತದೆ. ಇಲ್ಲಿ ಎಲ್ಲರಿಗೂ ಕೂಡ ಬೇರೆ ಬೇರೆ ಕಾರಣಗಳಿಂದ ಅಂಕ ಕಡಿಮೆ ಬಂದಿರ್ತದ. ಇಲ್ಲಿ ಕೆಲವು ಜನ ಎಕ್ಸಾಮ್ ಹಾಲ್ನಲ್ಲಿ ಈಸಿ ಇರ್ತಕ್ಕಂಥ ಪ್ರಶ್ನೆಯನ್ನು ಕನ್ಫ್ಯೂಸ್ ಮಾಡಿಕೊಂಡು ತಪ್ಪಾಕ್ತಾರ, ಆ ಕಾರಣದಿಂದ ಅವರಿಗೆ ಅಂಕಗಳು ಕಡಿಮೆ ಬಂದಿರ್ತದ. ಇನ್ನು ಕೆಲವೊಬ್ಬರು ಮೆಂಟಲ್ ಎಬಿಲಿಟಿ ಓದಿರಲ್ಲ, ಇನ್ನು ಕೆಲವೊಬ್ಬರು ಕರೆಂಟ್ ಅಫೇರ್ಸನ್ನು ಓದಿರಲ್ಲ. ನೋಡಿ, ಎಲ್ಲರಿಗೂ ಬೇರೆ ಬೇರೆ ಕಾರಣಗಳಿಂದ ಅಂಕಗಳು ಕಡಿಮೆ ಬಂದಿರ್ತದೆ. ಇದು ಯಾಕೆ ಕಡಿಮೆ ಬಂದಿದೆ ಅಂತಕ್ಕಂಥದ್ದು ನಿಮಗೆ ಮಾತ್ರ ಗೊತ್ತಿರ್ತದ. ಅದನ್ನು ಸ್ವಲ್ಪ ನೋಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಮತ್ತು ನಾನು ಯಾವ ವಿಷಯವನ್ನು ಓದಿಲ್ಲ ನೋಡಿ, ನೀವು ಯಾವ ವಿಷಯವನ್ನು ಓದಿಲ್ಲ ಅದನ್ನು ನೋಡ್ಕೊಳ್ಳಿ. ಕೆಲವೊಬ್ಬರು ಏನು ಮಾಡ್ತಾರಪ್ಪ ಅಂದ್ರೆ ಒಂದೇ ವಿಷಯವನ್ನು ಜಾಸ್ತಿ ಓದ್ತಾರೆ, ಇನ್ನು ವಿಷಯವನ್ನು ಕೆಲವು ವಿಷಯಗಳನ್ನು ಅವುಗಳನ್ನು ಬಿಟ್ಟೇ ಬಿಡ್ತಾರೆ. ಆದ್ದರಿಂದ ಯಾವ ವಿಷಯವನ್ನು ಓದಿಲ್ಲ ಅಂತಕ್ಕಂಥದ್ದನ್ನು ನೀವು ನೋಡ್ಕೋಬೇಕಾಗ್ತದ. ಮತ್ತು ಯಾವ ವಿಷಯದಲ್ಲಿ ವೀಕ್ ಇದ್ದೀನಿ ಅದನ್ನು ಕೂಡ ನೀವು ನೋಡ್ಕೋಬೇಕಾಗ್ತದ. ನೋಡಿ, ನೀವು ಒಂದು ಸಬ್ಜೆಕ್ಟಲ್ಲಿ ವೀಕ್ ಇದ್ದೇ ಇರ್ತೀರ, ಅದನ್ನು ಸ್ಟ್ರಾಂಗ್ ಮಾಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ನೋಡಿ, ಈ ಮೂರು ವಿಷಯ ನಿಮಗೆ ಮಾತ್ರ ಗೊತ್ತಿರ್ತದ, ಅದನ್ನು ಯಾರ ಮುಂದೆ ಹೇಳ್ಕೊಳ್ತಕ್ಕಂಥ ಒಂದು ಅವಶ್ಯಕತೆ ಇಲ್ಲ. ಅದನ್ನು ಸ್ಟ್ರಾಂಗ್ ಮಾಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ನೆಕ್ಸ್ಟು ಇನ್ನು ಮುಂದೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ಓದಬೇಕು ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ಓದಬೇಕಪ್ಪ ಅಂದ್ರೆ ಗೋರ್ಮೆಂಟ್ ಹೈಸ್ಕೂಲ್ ಬುಕ್ಗಳನ್ನು ಓದಬೇಕಾಗ್ತದ. ಅದರ ಜೊತೆಯಲ್ಲಿ ಓಲ್ಡ್ ಕ್ವಶನ್ ಪೇಪರನ್ನು ಓದಬೇಕಾಗ್ತದೆ. ನೋಡಿ, ಈ ಗೋರ್ಮೆಂಟ್ ಬುಕ್ ಮತ್ತು ಓಲ್ಡ್ ಕ್ವಶನ್ ಪೇಪರನ್ನು ನೀವು ಸರಿಯಾಗಿ ಅಧ್ಯಯನ ಮಾಡಿದ್ರಿಯಪ್ಪ ಅಂದ್ರೆ ಇಲ್ಲಿ ನಿಮ್ಮದು ಅರವತ್ತು ಪರ್ಸೆಂಟೇಜ್ ಸಿದ್ಧತೆಯನ್ನು ಮುಗೀತದ. ಆದ್ದರಿಂದ ನಿಮ್ಮ ಮೊದಲ ಆದ್ಯತೆ ಯಾವುದಕ್ಕಿರಬೇಕಪ್ಪ ಅಂದ್ರೆ ಇಲ್ಲಿ ಗೋರ್ಮೆಂಟ್ ಬುಕ್ ಮತ್ತು ಓಲ್ಡ್ ಕ್ವಶನ್ ಪೇಪರ್ಗೆ ನಿಮ್ಮ ಮೊದಲ ಆದ್ಯತೆಯನ್ನು ಇರಬೇಕಾಗ್ತದ. ನಂತರ ಲೇಖಕರ ಪುಸ್ತಕಗಳನ್ನು ಓದಬೇಕಾಗ್ತದೆ. ನೋಡಿ, ಹಿಂದೆ ಒಂದು ಕಾಲಿತ್ತು, ಬರೀ ನೀವು ಗೋರ್ಮೆಂಟ್ ಬುಕ್ ಮತ್ತು ಓಲ್ಡ್ ಕ್ವಶನ್ ಪೇಪರ್ ಅಧ್ಯಯನ ಮಾಡಿದ್ರಪ್ಪ ಅಂದ್ರೆ ಜಾಬ್ ಆಗ್ತಾ ಇತ್ತು. ಇವಾಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಆಗಲ್ಲ. ಆದ್ದರಿಂದ ನೀವು ಸಪ್ರೇಟ್ ಆಗಿರ್ತಕ್ಕಂಥ ನೋಡಿ, ಎಲ್ಲ ವಿಷಯ ಇರ್ತಕ್ಕಂಥ ಒಂದು ಪುಸ್ತಕ ಓದೋರ್ ಕೆಲಸ ಆಗಲ್ಲ. ಆ ಎಲ್ಲ ವಿಷಯಕ್ಕೆ ಬೇರೆ ಬೇರೆ ಆಗಿರ್ತಕ್ಕಂಥ ಒಂದು ಪುಸ್ತಕಗಳನ್ನು ನೀವು ಅಧ್ಯಯನ ಮಾಡಬೇಕಾಗ್ತದೆ. ಅದರ ಜೊತೆಯಲ್ಲಿ ಆನ್ಲೈನ್ ವೆಬ್ಸೈಟ್ ಮತ್ತು ಯೂಟ್ಯೂಬ್ ಸಪೋರ್ಟನ್ನು ನೀವು ಸದ್ಯದ ಪರಿಸ್ಥಿತಿಯಲ್ಲೇ ತಗೋಬೇಕಾಗ್ತದೆ. ಮತ್ತು ಕೋಚಿಂಗ್ ನೋಟ್ಸ್ ನಿಮ್ಮ ಹತ್ರ ನೀವೇ ಬರೆದಿರ್ತಕ್ಕಂಥ ಒಂದು ಕೋಚಿಂಗ್ ನೋಟ್ಸ್ ಇತ್ತಪ್ಪ ಅಂದ್ರೆ ಅದನ್ನು ಓದ್ತಕ್ಕಂಥದ್ದು ಬಹಳ ಒಳ್ಳೆಯದು.
ನಮ್ಮ Super Academy ಯ ಯೂಟ್ಯೂಬ್ ಚಾನಲಲ್ಲಿ ಆರನೇ ತರಗತಿಯಿಂದ ಹತ್ತನೇ ತರಗತಿಯ ವಿಡಿಯೋ ಸರಣಿ ಇರ್ತಕ್ಕಂಥದ್ದು ಮತ್ತು ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿಯ ಪ್ರಶ್ನೋತ್ತರಗಳು ಇರ್ತಕ್ಕಂಥದ್ದು. ಒಂದ್ಸರಿ ಚೆಕ್ ಮಾಡಿ ಸ್ನೇಹಿತರೆ, ಬಹಳ ಅದ್ಭುತವಾಗಿರ್ತಕ್ಕಂಥ ವಿಡಿಯೋಗಳು ಇರ್ತಕ್ಕಂಥದ್ದು. ನಿಮ್ಮ ಹತ್ರ ಗೋರ್ಮೆಂಟ್ ಬುಕ್ ಇಲ್ಲ, ಗೋರ್ಮೆಂಟ್ ಬುಕ್ ಇದ್ದರೂ ಅದನ್ನು ಕರೆಕ್ಟಾಗಿ ಓದೋಕೆ ನಮ್ಮ ಹತ್ರ ಟೈಮ್ ಇಲ್ಲ ಅನ್ನೋರು ಈ ವಿಡಿಯೋಗಳನ್ನು ಒಂದ್ಸರಿ ಚೆಕ್ ಮಾಡಿ. ಲಿಂಕನ್ನು ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರ್ತೇನೆ, ಎಲ್ಲರೂ ಕೂಡ ಒಂದ್ಸರಿ ಚೆಕ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿ. ಬಹಳ ಅದ್ಭುತವಾಗಿರ್ತಕ್ಕಂಥ ವಿಡಿಯೋಗಳು ಇರ್ತಕ್ಕಂಥದ್ದು. ಇನ್ನು ಕೊನೆಯದಾಗಿ ಹೇಗೆ ಓದಬೇಕು ನೋಡಿ, ಇದು ನಿಮಗೆ ಬಿಟ್ಟಿರ್ತಕ್ಕಂಥದ್ದು. ನಿಮ್ಮದೇ ಆಗಿರ್ತಕ್ಕಂಥ ಒಂದು ಸ್ಟೈಲಲ್ಲಿ ನೀವು ಅಧ್ಯಯನವನ್ನು ಮಾಡಬೇಕಾಗ್ತದೆ. ಆದರೂ ಕೂಡ ಪರೀಕ್ಷೆ ಹತ್ತಿರ ಬಂದಾಗ ಹೇಗೆ ಓದಬೇಕಪ್ಪ ಅಂದ್ರೆ, ಇಲ್ಲಿ ದಿನಾಲು ಒಂದು ವಿಷಯವನ್ನು ಮೂರು ಅಥವಾ ನಾಲ್ಕು ಗಂಟೆ ಓದ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿ. ಎಕ್ಸಾಮ್ ಹತ್ತಿರ ಬಂದಾಗ ಒಂದೇ ವಿಷಯವನ್ನು ದಿನಪೂರ್ತಿ ಓದ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಡಿ. ಒಂದು ವಿಷಯವನ್ನು ಮೂರು ಅಥವಾ ನಾಲ್ಕು ಗಂಟೆ ಓದ್ತಕ್ಕಂಥ ಒಂದು ವ್ಯವಸ್ಥೆಯನ್ನೇ ಇರಲಿ. ಹಾಗೆ ದಿನಕ್ಕೆ ಹನ್ನೆರಡು ಗಂಟೆ ನಾಲ್ಕು ವಿಷಯವನ್ನು ಓದಿ ಮುಗಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿ. ಎರಡು ದಿನಕ್ಕೆ ಎಂಟು ವಿಷಯ ಮುಗಿತಕ್ಕಂಥದ್ದು. ಈ ರೀತಿ ಅಧ್ಯಯನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇರಲಿ. ಅದರ ಜೊತೆಯಲ್ಲಿ ಮೆಂಟಲ್ ಎಬಿಲಿಟಿ ಮತ್ತು current affairs ಕಡೆಗೆ ಹೆಚ್ಚಿನ ಫೋಕಸ್ ಕೊಡ್ತಕ್ಕಂಥ ವ್ಯವಸ್ಥೆ ಇರಲಿ. ಅದರ ಜೊತೆಯಲ್ಲಿ ಕಂಪ್ಯೂಟರ್ ಮತ್ತು ಎಕನಾಮಿಕ್ಸ್ ಅಂತಕ್ಕಂಥದ್ದು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟನ್ನು ಮಾಡಬೇಡಿ ಸ್ನೇಹಿತರೆ. ಇತ್ತೀಚೆಗೆ ಬಹಳ ಅಂದ್ರೆ ಬಹಳ ಪ್ರಾಮುಖ್ಯತೆಯನ್ನು ಪಡೆದಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಯಾವುದೇ ಸಬ್ಜೆಕ್ಟನ್ನು ನೆಗ್ಲೆಕ್ಟ್ ಮಾಡಬೇಡಿ. ಎಲ್ಲ ವಿಷಯವನ್ನು ಒಟ್ಟಾರೆಯಾಗಿ ಎಲ್ಲ ವಿಷಯವನ್ನು ಸಮನಾಗಿ ಓದ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿ. ನಿಮಗೆ ಇಷ್ಟ ಆಗಿರ್ತಕ್ಕಂಥ ವಿಷಯವನ್ನು ಜಾಸ್ತಿ ಓದ್ತಾ ಕೊಡಬೇಡಿ, ಎಲ್ಲ ವಿಷಯವನ್ನು ಸಮನಾಗಿ ಓದಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.